ಹಿಂದುಳಿದ ವರ್ಗಗಳ ನೇತಾರ ಮಾಜಿ ಮುಖ್ಯಮಂತ್ರಿ ದಿವಂಗತ ದೇವರಾಜ ಅರಸುರವರ ನೂರ ಹತ್ತನೇ ಜಯಂತಿ ಆಚರಣೆಯನ್ನು ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ, ಹಿಂದುಳಿದ ವರ್ಗಗಳ ಅಭಿವೃದ್ಧಿ ಕಲ್ಯಾಣ ಇಲಾಖೆ ಸಂಯುಕ್ತ ಆಶ್ರಯದಲ್ಲಿ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಟಿ.ನರಸೀಪುರ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಜಿಲ್ಲಾ ಪಂಚಾಯಿತಿ ಯೋಜನಾಧಿಕಾರಿ ಕೆ ಪ್ರಭುಸ್ವಾಮಿ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಸರ್ವಕಾಲಿಕ ಹಿಂದುಳಿದ ವರ್ಗಗಳ ನಾಯಕರಾಗಿ ದೇವರಾಜ ಅರಸುರವರು ಮಾಡಿರುವಂತಹ ಜನಪರ ಕಾರ್ಯಕ್ರಮಗಳು ಎಂದೆಂದೂ ಜನರ ಮನದಲ್ಲಿ ಅಜರಾಮರವಾಗಿ ಉಳಿದಿದ್ದಾರೆಂದು ಸ್ಮರಿಸಿದರು.
ಶ್ರೀ ಶರಣಪ್ಪವರು ಅವರು ನಿಮಗೆ ಡೀಟೇಲ್ ಆಗಿ ಸ್ವಲ್ಪ ಅಲ್ಲ ಗೊತ್ತೇ ಇರುತ್ತೆ ಎಲ್ಲರ ಮಹನೀಯರ ಒಂದು ವ್ಯಕ್ತಿ ಚಿತ್ರಣ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾ ಜಾಸ್ತಿ ಆದಮೇಲೆ ಒಂದು ಕ್ಷಣ ಮಾತ್ರದಲ್ಲಿ ಯಾರ್ದೋ ಒಂದು ಡೀಟೇಲ್ಸ್ ಬೇಕು ಅಂದ್ರೆ ಕ್ಷಣ ಮಾತ್ರದಲ್ಲಿ ಸಿಗುವಂಥ ಒಂದು ಯುಗ. ಆದರೂ ಸಹ ನಾವು ಅವರ ಈ ಹುಟ್ಟುದ ಹಬ್ಬ ಏನಿದೆ ಇಪ್ಪತ್ತನೇ ತಾರೀಕು, ಅದನ್ನು ನಾವು ಮಾಡೋ ಒಂದು ಉದ್ದೇಶ ಏನಂದರೆ ಈ ಪುಣ್ಯ ಪುರುಷರ ಮತ್ತು ಈ ರೀತಿ ವಿಶಿಷ್ಟ ಸಾಧನೆ ಮಾಡಿರುವಂಥ ವ್ಯಕ್ತಿಗಳ ಚಿತ್ರವನ್ನು ನೆನೆಸ್ಕೊಂಡು ನಮ್ಮ ಒಂದು ದಿನನಿತ್ಯ ಕಾರ್ಯದಲ್ಲಿ ಅಟ್ಲೀಸ್ಟು ಸ್ವಲ್ಪನಾದ್ರು ಬದಲಾವಣೆ ಮಾಡಿಕೊಂಡು ಅನುಷ್ಠಾನ ಮಾಡಿ ಸಾರ್ವಜನಿಕವಾಗಿ ಯಾರ್ಯಾರಿದ್ದೀವಿ ನಾವೆಲ್ಲ ಅದನ್ನು ಮಾಡಬೇಕು, ಇನ್ವಾಲ್ವ್ ಆಗಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಇಂಥ ದಿನಾಚರಣೆಯನ್ನು ಒಂದು ವೇದಿಕೆ ರೂಪದಲ್ಲಿ ನಾವು ಮಾಡ್ತಾ ಇದ್ದೀವಿ. ಶ್ರೀ ದೇವರಾಜ ಅರಸು ಅವರು ಮತ್ತೊಂದು ಮುಖ್ಯ ಕಾರಣ ನಮ್ಮ ಜಿಲ್ಲೆಯವರೇ ಆಗಿರೋದ್ರಿಂದ ಮತ್ತೆ ಹುಣಸೂರು ತಾಲೂಕಿನ ಕಳ್ಳಳ್ಳಿ ಮತ್ತೆ ಇನ್ನೊಂದು ವಿಶೇಷ ಅಂದ್ರೆ ಪಿರಿಯಾಪಟ್ಟಣ ಬೆಟ್ಟದ ತುಂಗ ಎರಡೂ ಅವ್ರಿಗೆ ಒಂಥರ ಹುಟ್ಟೂರಿದ್ದಂಗೆ. ಸೊ ಇಲ್ಲಿ ಎಷ್ಟು ಬರ್ತ ಆಯಿತು ಅಷ್ಟೇ ಅವರ ಜೀವಿತಾವಧಿಯಲ್ಲಿ ಬೆಟ್ಟದ ತುಂಗದಲ್ಲೂ ಸಹ ಅವರು ಕಾಲ ಕಳೆದಿದ್ದಾರೆ. ಹಾಗೆ ಹಾಗೆ ಎರಡೂ ಅತಿ ಮುಖ್ಯ, ಒಂದು ಪಿರಿಯಾಪಟ್ಟಣ ತಾಲೂಕು ಬೆಟ್ಟದ ತುಂಗ ಮತ್ತು ಹುಣಸೂರು ತಾಲೂಕಿನ ಕಳ್ಳಳ್ಳಿ.
ದೇವರಾಜ ಅರಸುರವರ ಭಾವಚಿತ್ರಕ್ಕೆ ಹಿಂದುಳಿದ ವರ್ಗಗಳ ಅಧಿಕಾರಿ ರಾಜಣ್ಣ ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳೊಡನೆ ಪುಷ್ಪಾರ್ಚನೆ ನೆರವೇರಿಸಿದರು. ಮುಖ್ಯ ಭಾಷಣಕಾರರಾಗಿ ಶರಣಪ್ಪರವರು ಅರಸುರವರ ಜೀವನ ಚರಿತ್ರೆ, ನಡೆದು ಬಂದ ಹಾದಿಯನ್ನು ಸವಿವರವಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳು ಮತ್ತು ವಿವಿಧ ಕ್ರೀಡೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ನೆನಪಿನ ಕಾಣಿಕೆ ನೀಡಿ ಅಭಿನಂದಿಸಲಾಯಿತು.
ಇರ್ತಕ್ಕಂತಹ ಈ ಮೂವರು ಆಗಲಿ ದಿವ್ಯಶ್ರೀ ಚಂದನ್, ದಿವ್ಯಶ್ರೀ ಚಂದನ್ ಲೋಹಿತ್ ಶ್ರೇಣಿ ಗಣ್ಯರಿಂದ ಲೋಹಿತ್ ಹಾಗೂ ಜೈಪಿ ಪ್ರಬಂಧ ಸ್ಪರ್ಧೆ. ಈ ಐವರು ವಿದ್ಯಾರ್ಥಿಗಳು ಲೋಹಿತ್ ಆಶು ಪ್ರಶಸ್ತಿ ಫಲಕವನ್ನು ಸ್ವೀಕರಿಸ.